ದೇಶದ ಅಪರಾಧಗಳ ಇತಿಹಾಸದಲ್ಲೇ ಬೆಚ್ಚಿ ಬೀಳಿಸೋ ದೊಡ್ಡ ಪ್ರಕರಣ ಇದು. ದೇಶವೇ ಬೆಚ್ಚಿ ಬೀಳೋ ಅತಿ ದೊಡ್ಡ ರಾಬರಿ ಕೇಸ್. ರಾಜ್ಯದ ಗಡಿಭಾಗದಲ್ಲಿ ದೊಡ್ಡ ದರೋಡೆ ಬೆಳಕಿಗೆ ಬಂದಿದೆ. ದೇಶವನ್ನೇ ಬೆಚ್ಚಿ ಬೀಳಿಸಿದಂತಹ ಅತಿ ದೊಡ್ಡ ರಾಬರಿ, ಇತಿಹಾಸದಲ್ಲೇ ಬೆಚ್ಚಿ ಬೀಳಿಸುವ ದೊಡ್ಡ ದರೋಡೆ ಇದು. ರಾಜ್ಯದ ಗಡಿಭಾಗದಲ್ಲಿ ದೊಡ್ಡ ದರೋಡೆ ಬೆಳಕಿಗೆ ಬಂದಿದೆ. ಬೆಳಗಾವಿಯ ಗಡಿಭಾಗದಲ್ಲಿ ಈ ಪ್ರಕರಣ ಆಗಿರೋದು, ರಾಬರಿ ಆಗಿರೋದು ಬೆಳಕಿಗೆ ಬಂದಿದೆ. ಒಂದಲ್ಲ ಎರಡಲ್ಲ, ನಾನೂರು ಕೋಟಿ ರೂಪಾಯಿ ದರೋಡೆಯಾಗಿದೆ. ನಾನೂರು ಕೋಟಿ ರೂಪಾಯಿ ಇದ್ದ ಎರಡು ಕಂಟೈನರ್ಗಳನ್ನ ಹೈಜಾಕ್ ಮಾಡಿಕೊಳ್ಳಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಹದಿನಾರರಂದು ನಡೆದಿದ್ದಂತಹ ಕೇಸ್ ಇದು. ಗೋವಾದಿಂದ ಮಹಾರಾಷ್ಟ್ರಕ್ಕೆ ಹಣವನ್ನ ಸಾಗಿಸಲಾಗ್ತಾ ಇತ್ತು. ಎರಡು ಕಂಟೈನರ್ ಲಾರಿಗಳಲ್ಲಿ ನಾ ನಾನೂರು ಕೋಟಿ ರೂಪಾಯಿ ಹಣವನ್ನ ಸಾಗಿಸಲಾಗ್ತಾ ಇತ್ತು. ಖಾನಾಪುರ ತಾಲೂಕಿನ ಚೋರ್ಲಾ ಘಾಟ್ನಲ್ಲಿ ಹೈಜಾಕ್ ಮಾಡಲಾಗಿದೆ. ಗೋವಾದಿಂದ ಮಹಾರಾಷ್ಟ್ರಕ್ಕೆ ಸುಮಾರು ನಾನೂರು ಕೋಟಿ ರೂಪಾಯಿ ನಗದು ಸಾಗಿಸ್ತಾ ಇದ್ದಂತಹ ಎರಡು ಕಂಟೈನರ್ಗಳನ್ನ ಹೈಜಾಕ್ ಮಾಡಿರೋ ದೇಶದ ಅತಿ ದೊಡ್ಡ ದರೋಡೆ ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿರಬಹುದು ಬಂದಿರೋದು. ಅಂದ್ರೆ ಈಗಾಗಲೇ ನಿಮಗೆ ಗೊತ್ತಿದೆ, ಸಿಲಿಕಾನ್ ಸಿಟಿ ಬೆಂಗಳೂರು ಸೇರಿದಂತೆ ಬಳ್ಳಾರಿಯಲ್ಲೂ ಕೂಡ ಎ ಟಿ ಎಂ ದರೋಡೆಯಾಗಿತ್ತು. ಅದೆಲ್ಲವೂ ಕೂಡ ಈಗ ಚಿಕ್ಕ ಪುಟ್ಟ ಕೇಸ್ನಂತ ಕಾಣಿಸ್ತಾ ಇದೆ. ಈ ಕೇಸನ್ನ ಗಮನಿಸಿದಾಗ ಒಂದೆರಡು ರೂಪಾಯಿ ವ್ಯವಹಾರ ಅಲ್ಲ, ಒಂದೆರಡು ರೂಪಾಯಿ ಕಳ್ಳ ಸಾಗಾಣಿಕೆಯ ಅಕ್ರಮ ಕೇಸಲ್ಲ, ಬರೋಬ್ಬರಿ ನಾನೂರು ಕೋಟಿ ರೂಪಾಯಿ. ಇದಕ್ಕೆ ದಾಖಲೆಗಳಲ್ಲಿ ಯಾವ ಕಾರಣಕ್ಕೆ ಇದನ್ನ ಹೈಜಾಕ್ ಮಾಡಲಾಯಿತು ಅಥವಾ ಹಣವನ್ನ ಬೇರೆ ಕಡೆಗೆ ಸಾಗಿಸಲಾಗ್ತಾ ಇತ್ತು, ಇದರ ಹಿಂದಿರುವಂತ ಆ ಕಾಣದ ಕೈಗಳಾದ್ರೂ ಯಾವುದು ಅನ್ನುವಂತಹ ಬಹು ದೊಡ್ಡ ಶಾಕಿಂಗ್ ನಲ್ಲಿ ಒಂದಲ್ಲ ಎರಡಲ್ಲ ಮೂರು ಮೂರು ರಾಜ್ಯದ ಅಧಿಕಾರಿಗಳು ತಲೆ ಕೆಡಿಸ್ಕೊಂಡಿದ್ದಾರೆ. ದೇಶದ ಅಪರಾಧಗಳ ಇತಿಹಾಸದಲ್ಲಿ ಬೆಚ್ಚಿ ಬೀಳಿಸುವ ಅತಿ ದೊಡ್ಡ ದರೋಡೆ ಪ್ರಕರಣ ಕೂಡ ಇದೆ ಅನ್ನೋದಾಗಿ ಕೂಡ ಹೇಳಲಾಗ್ತಾ ಇದೆ. ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಗೋವಾ ಈ ಮೂರು ರಾಜ್ಯಗಳ ಪೊಲೀಸ್ ವ್ಯವಸ್ಥೆಯನ್ನ ಈ ಘಟನೆ ಬಹಳಷ್ಟು ದೊಡ್ಡ ಮಟ್ಟಿಗೆ ಅಲರ್ಟ್ ಮಾಡ್ತಾ ಇದೆ. ಗೋವಾದಿಂದ ಮಹಾರಾಷ್ಟ್ರಕ್ಕೆ ಸಾಗಿಸ್ತಾ ಇದ್ದ ಸುಮಾರು ನಾನೂರು ಕೋಟಿ ರೂಪಾಯಿ ನಗದು ತುಂಬಿದ ಎರಡು ಕಂಟೈನರ್ಗಳು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಚೋರ್ಲಾ ಘಾಟ್ ಈ ಪ್ರಕರಣದಲ್ಲಿ ಇಡೀ ದೇಶದಲ್ಲಿ ಹೈಜಾಕ್ ಆಗಿರೋದು ಬಹಿರಂಗ ಆಗ್ತಾ ಇರೋದು. ಎರಡು ಕಂಟೈನರ್ನಲ್ಲಿ ಹಣವನ್ನ ತುಂಬಿಸ್ಕೊಂಡು ಹೋಗ್ತಾ ಇದ್ರು. ಅದನ್ನ ಹೇಗೆ ಟ್ರೇಸ್ ಮಾಡಿದ್ರು, ಹೇಗೆ ಅದನ್ನ ಹೈಜಾಕ್ ಮಾಡಿದ್ರು, ಹಣವೆಲ್ಲವೂ ಕೂಡ ಚಲಾವಣೆಯಲ್ಲಿ ಇದೆಯಾ ಅಂದ್ರೆ ಇಲ್ಲ. ಈ ಹಿಂದೆಯೇ ಎಲ್ಲ ಹಣವನ್ನ ಕೂಡ ಇಟ್ಕೊಂಡಿದ್ರು, ಕಲೆಕ್ಟ್ ಮಾಡಿರೋದಾಗಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಈ ನಾ ನಾನೂರು ಕೋಟಿ ರೂಪಾಯಿ ಹಣ ಇದೆಯಲ್ಲ, ಎಲ್ಲವೂ ಕೂಡ ಹಳೆಯ ನೋಟುಗಳು ಅನ್ನೋದಾಗಿ ಕೂಡ ಹೇಳಲಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಹದಿನಾರರಂದು ಈ ಎಲ್ಲಾ ದರೋಡೆ ನಡೆದಿರೋದು.
ಹಲವಾರು ತಿಂಗಳ ನಂತರ ಈ ಪ್ರಕರಣ ಕೂಡ ಬೆಳಕಿಗೆ ಬಂದಿರೋದು ಗೊತ್ತಾಗಿದೆ. ಒಟ್ಟಲ್ಲಿ ಮೂರು ರಾಜ್ಯಗಳ ಪೊಲೀಸರಲ್ಲಿ ಸಿಕ್ಕಾಪಟ್ಟೆ ಅಚ್ಚರಿ ಆಗ್ತಾ ಇದೆ. ಅಂದ್ರೆ ಎಷ್ಟೇ ಹೈ ಅಲರ್ಟ್ಗಳಿದ್ರು, ಎಷ್ಟೇ ಸ್ಕ್ಯಾನರ್ಗಳಿದ್ರು ಕೂಡ ಈ ರೀತಿಯಾದಂತಹ ಘಟನೆ ಆಗಿರೋದು, ಟೆಕ್ನಾಲಜಿಗಳೆಲ್ಲವೂ ಕೂಡ ವೇಸ್ಟ್, ಕಳ್ಳತನದ ಮುಂದೆ ಯಾವುದು ಕೂಡ ವರ್ಕೌಟ್ ಆಗ್ಲಿಲ್ಲ ಅನ್ನೋದು ಈ ಕೇಸ್ನಲ್ಲಿ ಗೊತ್ತಾಗ್ತಾ ಇದೆ. ಜೊತೆಗೆ ಹಲವಾರು ಅನುಮಾನಗಳಿಗೂ ಕೂಡ ಕಾರಣವಾಗ್ತಾ ಇದೆ. ಭಾರಿ ಮೊತ್ತದ ಹಣವನ್ನ ಮಹಾರಾಷ್ಟ್ರದ ಖ್ಯಾತ ರಿಯಲ್ ಎಸ್ಟೇಟ್ ಉದ್ಯಮಿಗೆ ಒಳಪಟ್ಟಂತಹ ಹಣ ಅನ್ನುವಂತಹ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ನೋಡಿ, ನಾನೂರು ಕೋಟಿ ರೂಪಾಯಿ ಹಣ ಅಂತ ಹೇಳಿದ್ರೆ ತಮಾಷೆಯ ಮಾತೇ ಅಲ್ಲ. ಈಗ ನೀವು ಏನ್ ಗಮನಿಸ್ತಾ ಇದ್ದೀರಾ, ಅದೇ ವೆಹಿಕಲ್ ನಲ್ಲಿ ಹಣವನ್ನ ಸಾಗಿಸಲಾಗ್ತಾ ಇತ್ತು. ಒಂದಲ್ಲ ಎರಡಲ್ಲ ಕೋಟಿ ರೂಪಾಯಿ ಅಂತ ಹೇಳಿದ್ರೆ ಬೆಚ್ಚಿ ಬೀಳ್ತೇವೆ. ಅಂತದ್ರಲ್ಲಿ ನಾನೂರು ಕೋಟಿ ರೂಪಾಯಿ ಹಣವನ್ನ ಮೂರು ರಾಜ್ಯದ ಗಡಿಯನ್ನ ಮೀರಿ ದರೋಡೆ ಮಾಡಲಾಗ್ತಾ ಇತ್ತು ಅಂತ ಹೇಳಿದ್ರೆ ಅದೆಂತ ತಲೆ ಇದ್ದಂತಹ ವ್ಯಕ್ತಿ ಈ ಎಲ್ಲಾ ಪ್ಲಾನ್ ಅಲ್ಲಿ ಇನ್ವಾಲ್ವ್ಮೆಂಟ್ ಅನ್ನ ಪಡ್ಕೊಂಡಿದ್ದ ಅನ್ನೋದಾಗಿ. ಗೋವಾದಿಂದ ಮಹಾರಾಷ್ಟ್ರಕ್ಕೆ ಹಣವನ್ನ ಸಾಗಿಸ್ತಾ ಇದ್ದಿದ್ದು ಎರಡು ಕಂಟೈನರ್ನಲ್ಲಿ. ಒಟ್ನಲ್ಲಿ ಈ ಅಪರಾಧ ಹೇಗಿದೆ ಅಂದ್ರೆ ಇಡೀ ದೇಶದ ರಾಬರಿ ಕೇಸ್ನಲ್ಲಿ ಅಥವಾ ಅಪರಾಧದ ಕೇಸ್ನಲ್ಲಿ ಇದು ಇತಿಹಾಸ ಅನ್ನೋದಾಗಿ ಕೂಡ ಬಣ್ಣಿಸಲಾಗ್ತಾ ಇದೆ. ಬೆಳಗಾವಿಯ ಗಡಿ ಭಾಗದಲ್ಲಿ ನಡೆದಂತಹ ಬಹಳ ದೊಡ್ಡ ಮಟ್ಟದ ರಾಬರಿ ಈಗ ಬೆಳಕಿಗೆ ಬಂದಿದೆ. ಹಾಗಾದ್ರೆ ಈ ಹಣದ ಮೂಲ ಯಾವುದು? ಎಲ್ಲವೂ ಕೂಡ ಒರಿಜಿನಲ್ಲ, ಡೂಪ್ಲಿಕೇಟಾ? ಹಣವನ್ನ ಯಾರು ಸಂಗ್ರಹಿಸ್ತಾ ಇದ್ರು? ಎಲ್ಲವೂ ಕೂಡ ಅನುಮಾನ ಕಾರಣವಾಗ್ತಾ ಇದೆ. ಇನ್ನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಲ್ವರ ಬಂಧನ ಆಗಿದೆ. ಇನ್ನು ನಾಲ್ವರನ್ನ ಅರೆಸ್ಟ್ ಮಾಡಿದ್ರು. ನಾನೂರು ಕೋಟಿ ಮಾತ್ರ ಪತ್ತೆ ಆಗ್ತಿಲ್ಲ. ಲಾರಿ ಹಾಗೆ ಹಣ ಮೂರು ರಾಜ್ಯಗಳಿಂದ ಈಗ ಬಂದಿರೋದಾಗಿ ಗೊತ್ತಾಗ್ತಾ ಇದೆ. ಶೋಧ ಕಾರ್ಯ ನಡೀತಾ ಇದೆ. ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ಪೊಲೀಸರು ಶೋಧ ಕಾರ್ಯ ನಡೆಸ್ತಿದ್ದಾರೆ. ಈ ಪ್ರಕರಣವನ್ನ ಸಿಕ್ಕಾಪಟ್ಟೆ ಸೀರಿಯಸ್ ಆಗಿ ಪರಿಗಣಿಸಿದ ಮಹಾರಾಷ್ಟ್ರದ ಸಿಎಂ ರಾಜ್ಯದ ಪೊಲೀಸರಿಗೂ ಕೂಡ ಪತ್ರ ಬರೆದಿದ್ದಾರೆ. ಸಿಎಂ ಫಡ್ನವೀಸ್ ಅವರು ತನಿಖೆಗೆ ಸಹಕರಿಸಿ ಅಂತ ಬೆಳಗಾವಿ ಪೊಲೀಸರಿಗೂ ಕೂಡ ಪತ್ರವನ್ನ ರವಾನಿಸಲಾಗಿದೆ. ಈಗಾಗಲೇ ಎಸ್ I T ಅನ್ನ ಕೂಡ ಮಹಾರಾಷ್ಟ್ರ ಸರ್ಕಾರ ರಚಿಸಿದೆ. ಎಂತ ಅಚ್ಚರಿ ಆಗತ್ ನೋಡಿ. ಈಗಾಗಲೇ ನಾಲ್ಕು ಜನನ ಅರೆಸ್ಟ್ ಮಾಡಿದ್ರು ಕೂಡ ಅವ್ರ ಕೈಲಿ ಬಾಯಿ ಬಿಡಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ವಾ, ಅಥವಾ ನಾನೂರು ಕೋಟಿ ರೂಪಾಯಿ ಹಣದ ವಿಚಾರವಾಗಿ ಇವ್ರು ಗೊತ್ತಿದ್ಯಾ, ಅಥವಾ ಈ ಕಿಂಗ್ ಪಿನ್ಗಳಾಗಿ ಮಾತ್ರ ಕೆಲಸ ಮಾಡ್ತಿದಾರಾ, ಆದ್ರೆ ಹಿಂದಿನ ಬಹಳ ದೊಡ್ಡ ಮಟ್ಟದ ಕೈವಾಡ ಬೇರೆಯವರದಿದ್ಯಾ ಅನ್ನುವಂತ ಪ್ರಶ್ನೆ. ಈಗಾಗಲೇ ನಾನೂರು ಕೋಟಿ ರೂಪಾಯಿ ಹಣಕ್ಕೆ ಸಂಬಂಧಪಟ್ಟಂತೆ ಅರೆಸ್ಟ್ ಮಾಡಿದ್ರು ಕೂಡ ಮೂರು ಗಡಿ ರಾಜ್ಯಗಳಿಗೆ ಸಂಬಂಧಪಟ್ಟಂತ ಕೇಸ್ ಆಗಿರೋದ್ರಿಂದ ಬೇರೆ ರಾಜ್ಯದವರು ಕೂಡ ಸಹಕರಿಸಿ ಹೀಗಾಗಿ ಎಸ್ I ಟಿಯನ್ನ ಕೂಡ ರಚನೆ ಮಾಡಿದ್ದಾರೆ. ಒಂದೆರಡು ರೂಪಾಯಿ ಅಮೌಂಟ್ ನ ವಿಚಾರ ಅಲ್ಲ ಇದು. ನಾನೂರು ಕೋಟಿ ರೂಪಾಯಿ ಅಂತ ಹೇಳಿದ್ರೆ ಒಂದು ರೀತಿ ಲೈಫು ಸೆಟ್ಲು, ಮುಂದಿನ ತಲೆಮಾರ್ಗಾಗತ್ತೆ. ಈ ಹಣವನ್ನ ಯಾರು ಕಲೆಕ್ಟ್ ಮಾಡಿ ಇಟ್ಕೊಳ್ತಾ ಇದ್ರು, ಇದು ಕೂಡ ಬಹುಮುಖ್ಯವಾಗಿ ಕಾಡ್ತಾ ಇರುವಂತಹ ಪ್ರಶ್ನೆ. ಹಾಗಾದ್ರೆ ಘಟನೆ ಬೆಳಕಿಗೆ ಬಂದಿರೋದು ಹೇಗೆ ಅಂತ ನೋಡೋದಾದ್ರೆ, ಕಂಟೈನರ್ ಅನ್ನ ಹೈಜಾಕ್ ಪ್ರಕರಣ ನಡೆದ ಕೆಲ ದಿನಗಳ ಬಳಿಕ ಒಂದಷ್ಟು ದಿನ ಆದಮೇಲೆ ನಾಸಿಕ್ ಮೂಲದ ಸಂದೀಪ್ ಪಾಟೀಲ ಅನ್ನುವಂಥ ವ್ಯಕ್ತಿಯನ್ನ ಮಹಾರಾಷ್ಟ್ರದ ರಿಯಲ್ ಎಸ್ಟೇಟ್ ಕಿಶೋರ್ ಶೇಟ್ ಹಾಗೆ ಸಹಚರರು ಗನ್ ಪಾಯಿಂಟ್ ನಲ್ಲಿ ಕಿಡ್ನಾಪ್ ಮಾಡಿದ್ರಂತೆ. ಆ ಸಂದರ್ಭದಲ್ಲಿ ಗೊತ್ತಾಗಿರೋದು. ಅದಾದ ನಂತರದಲ್ಲಿ ಸಂದೀಪ್ನನ್ನ ಸುಮಾರು ಒಂದೂವರೆ ತಿಂಗಳ ಕಾಲ ಅಕ್ರಮವಾಗಿ ಬಂಧನದಲ್ಲಿ ಇಟ್ಟಿದ್ರು. ಅಂದ್ರೆ ಯಾರಿಗೂ ಗೊತ್ತಾಗದ ಹಾಗೆ ನಿರ್ಜನ ಪ್ರದೇಶದಲ್ಲಿ ಕಿಡ್ನಾಪ್ ಮಾಡಿ ಇಟ್ಟಿದ್ರು. ಇನ್ನು ಕಂಟೈನರ್ ಹೈಜಾಕ್ಗೆ ಅವನೇ ಕಾರಣ ಅನ್ನೋದಾಗಿ ಕೂಡ ಒಂದಷ್ಟು ಡೌಟ್ ಇತ್ತು. ಯಾಕಂತ ಹೇಳಿದ್ರೆ ಆತನು ಕೂಡ ಕಾಣಿಸ್ತಾ ಇಲ್ಲ, ಹಣವೂ ಕಾಣಿಸ್ತಾ ಇಲ್ಲ. ಹಾಗಾಗಿ ಈತನ ಮೇಲೆ ನೇರ ನೇರ ಅನುಮಾನ ಬಂದಿತ್ತು. ಅಷ್ಟೇ ಅಲ್ಲ, ನಾನೂರು ಕೋಟಿ ರೂಪಾಯಿ ಹಣ ಕೊಡದೇ ಇದ್ರೆ ಜೀವ ಉಳಿಯೋದಿಲ್ಲ ಅನ್ನೋದಾಗಿ ಬೆದರಿಕೆ ಹಾಕಿ ಮಾನಸಿಕ ದೈಹಿಕವಾಗಿ ಚಿತ್ರಹಿಂಸೆಯನ್ನ ಕೂಡ ಕೊಟ್ಟಿದ್ರಂತೆ. ಇಷ್ಟೆಲ್ಲ ಕಿಡ್ನಾಪ್ ಆಗಿದೆ, ತಪ್ಪಿಸ್ಕೊಂಡು ಎಲ್ಲೋ ಒಂದು ಕಡೆ ಸಂದೀಪ್ ಪಾಟೀಲ್ ಅವರು ಬಂದಿದ್ದಾರೆ. ಮಹಾರಾಷ್ಟ್ರದ ನಾಸಿಕ್ ಪೊಲೀಸ್ ಠಾಣೆಗೆ ಹೋಗಿ ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಒಂದನೇ ತಾರೀಕು ದೂರು ಕೊಟ್ಟಿದ್ದಾರೆ. ಏನಂತ? ನನ್ನ ಕಿಡ್ನಾಪ್ ಮಾಡ್ಲಾಯ್ತು, ನಿರ್ಜನ ಪ್ರದೇಶಕ್ಕೆ ಹೋಗಿ ಎಸ್ಕೇಪ್ ಮಾಡಿದ್ರು, ಹಣ ಕೊಡಬೇಕು, ಜೀವ ಬೆದರಿಕೆ ಬಂದಿತ್ತಂತ ಆ ಕಾಪಿಯನ್ನ ಕೂಡ ಗಮನಿಸ್ತಾ ಇದ್ದೀರಾ. ಅಂದ್ರೆ ಹಣಕ್ಕೆ ಸಂಬಂಧಪಟ್ಟಂತೆ ಅರೆಸ್ಟ್ ಮಾಡಲಾಗಿದೆಯಲ್ಲ, ಅವರನ್ನ ಕೂಡ ಈಗ ಬಾಯಿ ಬಿಡಿಸೋದಕ್ಕೆ ಪೊಲೀಸರು ಮುಂದಾಗಿದ್ರು ಕೂಡ ಅವರು ಸತ್ಯವನ್ನ ಬಾಯಿ ಬಿಡೋದಕ್ಕೆ ರೆಡಿ ಇಲ್ಲ. ಅಂದ್ರೆ ಅವ್ರಿಗೂ ಕೂಡ ಎಷ್ಟು ಮಟ್ಟಿಗೆ ಹಣದ ಆಮಿಷವನ್ನ ಒಡ್ಡಿರಬಹುದು, ಆ ಹಣದಲ್ಲಿ ಅವ್ರಿಗೂ ಪಾಲಿತ್ತ, ಈ ಎಲ್ಲ ಪ್ರಶ್ನೆಗಳು ಕೂಡ ಕಾಡ್ತಾ ಇರೋದು. ಜೊತೆಗೆ ಈಗೇನು ಅರೆಸ್ಟ್ ಆದ ನಂತರದಲ್ಲಿ ಅಥವಾ ಪೊಲೀಸರ ಬಳಿ ಬಂದ ನಂತರದಲ್ಲಿ ಕಿಡ್ನಾಪ್ ಆಗಿರುವ ವಿಚಾರವನ್ನೆಲ್ಲ ವಿವರಿಸಿ ನಾನೂರು ಕೋಟಿ ರೂಪಾಯಿ ನಗದನ್ನ ಸಾಗಿಸ್ತಿದ್ದ ವಾಹನದ ಅಪಹರಣ ಏನೇನಾಯ್ತು, ಎಷ್ಟೊತ್ನಲ್ಲಾಯ್ತು, ಯಾವ ರಸ್ತೆಯಲ್ಲಾಯ್ತು ಎಲ್ಲವನ್ನ ಕೂಡ ಉಲ್ಲೇಖನ ಮಾಡಿದ್ದಾನೆ ಸ್ಪಷ್ಟವಾಗಿ. ಜೊತೆಗೆ ಇದೇ ದೂರಿನ ಆಧಾರದಲ್ಲಿ ಇಲ್ಲಿವರೆಗೂ ಕೂಡ ಬಹಳ ಗುಪ್ತವಾಗೇ ಇತ್ತು ಈ ಕಂಟೈನರ್. ಈ ಹೈಜಾಕ್ ಪ್ರಕರಣ ಈಗ ಸಂಪೂರ್ಣವಾಗಿ ಬಹಿರಂಗ ಆಗಿರೋದು. ಅಪಹರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹಾರಾಷ್ಟ್ರ ಪೊಲೀಸರು ಕೂಡ ತಕ್ಷಣವೇ ಕಾರ್ಯಾಚರಣೆಯನ್ನು ಆರಂಭಿಸಿದ್ದಾರೆ. ಹಾಗೆ ನಾಲ್ಕು ಜನ ಆರೋಪಿಗಳನ್ನ ಕೂಡ ಬಂಧಿಸಿದ್ದಾರೆ. ಇನ್ನು ಇಬ್ಬರು ಪ್ರಮುಖ ಆರೋಪಿಗಳು ಎಸ್ಕೇಪ್ ಆಗಿದ್ದಾರೆ ಈ ಪ್ರಕರಣದಲ್ಲಿ ಅನ್ನುವಂತ ಮಾಹಿತಿ ಕೂಡ ಇದೆ. ಅವರ ಬಂಧನಕ್ಕಾಗಿ ವಿವಿಧ ರಾಜ್ಯಗಳಲ್ಲೂ ಕೂಡ ಶೋಧ ಕಾರ್ಯ ನಡೆಸ್ತಿದ್ದಾರೆ. ಇನ್ನು ಅಲ್ಲಿನ ಪೊಲೀಸ್ ಮಾಹಿತಿಗಳ ಪ್ರಕಾರ ಉಳಿದ ಇಬ್ಬರ ಬಂಧನ ಆದ ನಂತರದಲ್ಲಿ ಕಂಟೈನರ್ ಹಾಗೂ ಹಣ ಪತ್ತೆಯಾಗುವ ಸಾಧ್ಯತೆ ಇದೆ ಅನ್ನೋದಾಗಿ ಕೂಡ ಹೇಳಲಾಗ್ತಾ ಇದೆ. ಇನ್ನು ಮಹಾರಾಷ್ಟ್ರದ ಸಿಎಂ ದೇವೇಂದ್ರ ಫಡ್ನಾವಿಸ್ ಅವರು ಕೂಡ ಎಸ್ಐಟಿ ತನಿಖೆ ಆಗಬೇಕು ಅನ್ನೋದಾಗಿ ಕೂಡ ಆದೇಶವನ್ನ ಹೊರಡಿಸಿದ್ದಾರೆ. ಹಲವು ಅಚ್ಚರಿ ಹಾಗೆ ಅನುಮಾನಗಳಿಗೆ ಸಾಕ್ಷಿ ಆಗ್ತಾ ಇದೆ ಈ ಪ್ರಕರಣ. ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದಂತಹ ಈ ರಾಬರಿ ಪ್ರಕರಣ ಕೆಲವೊಂದಷ್ಟು ಸಂಶಯಕ್ಕೆ, ಅಚ್ಚರಿಗೆ ಸಾಕ್ಷಿ ಆಗ್ತಾ ಇದೆ. ಮಹಾರಾಷ್ಟ್ರದ ರಿಯಲ್ ಎಸ್ಟೇಟ್ ಉದ್ಯಮಿಗೆ ಸೇರಿದ ಹಣ ಇದು. ಕಿಶೋರ್ ಶೇಟ್ ಎಂಬುವವರಿಗೆ ಸೇರಿದ ನಾನೂರು ಕೋಟಿ ರೂಪಾಯಿ ಹಣ. ರಾಬರಿ ಪ್ರಕರಣದ ರಹಸ್ಯ ಹೊರ ಬಿದ್ದಿರೋದೇ ರಣ ರೋಚಕ. ಗುಜರಾತ್ನಿಂದ ಬಂದಿದ್ದಂತಹ ನಾನೂರು ಕೋಟಿ ರೂಪಾಯಿ ಹಣ ಕರ್ನಾಟಕದ ಮೂಲಕ ಮಹಾರಾಷ್ಟ್ರಕ್ಕೆ ಹಣವನ್ನ ಸಾಗಿಸಲಾಗಿದೆ. ಕಂಟೈನರ್ನಲ್ಲಿ ಸಾಗಿಸ್ತಾ ಇದ್ದಂತೆ ಹಣ ಇದ್ದಕ್ಕಿದ್ದಂತೆ ನಾಪತ್ತೆ. ಯಾರು ತಗೊಂಡು ಹೋದ್ರು, ಏನು ಎತ್ತ ಎಲ್ಲ ನಿಗೂಢ. ಕಿಶೋರ್ ಸ್ನೇಹಿತ ಸಂದೀಪ್ ಪಾಟೀಲ್ ಮೇಲೆ ಅನುಮಾನವನ್ನ ವ್ಯಕ್ತಪಡಿಸಲಾಗ್ತಾ ಇತ್ತು.
ಇನ್ನು ಗನ್ ಪಾಯಿಂಟ್ ಅನ್ನ ಹಿಡಿದು ಸಂದೀಪನ್ನ ಕಿಡ್ನಾಪ್ ಮಾಡಿದ್ರು, ಅಪಹರಿಸಿದ್ರು. ಕಿಶೋರ್ ಸಹಚರರಿಂದ ಸಂದೀಪ್ ಪಾಟೀಲ್ ಅಪಹರಣ ಆಗಿತ್ತು. ನಾಸಿಕ್ ಮೂಲಕ ಸಂದೀಪ್ ಅಜ್ಞಾತ ಸ್ಥಳಕ್ಕೆ ಶಿಫ್ಟ್ ಕೂಡ ಮಾಡಲಾಗಿತ್ತು. ಇನ್ನು ಒಂದೂವರೆ ತಿಂಗಳು ಒತ್ತರಿಸ್ಕೊಂಡು, ಅಂದ್ರೆ ಕಿಡ್ನಾಪ್ ಮಾಡಿಕೊಂಡು ನಿರ್ಜನ ಪ್ರದೇಶದಲ್ಲಿ ಹಿಂಸೆ ಕೊಟ್ಟಿದ್ದಾರೆ. ನಾನೂರು ಕೋಟಿ ರೂಪಾಯಿ ಕೊಡದೇ ಇದ್ರೆ ಜೀವ ತೆಗೆದು ಬಿಡ್ತೀವಿ ಅಂತ ಬೆದರಿಕೆ ಹಾಕಿದ್ದಾರೆ. ಅಪಹರಣಕಾರರಿಂದ ತಪ್ಪಿಸ್ಕೊಂಡು ದೂರು ದಾಖಲು ಮಾಡಿರೋದು. ಸಂದೀಪ್ ದೂರನ್ನ ಆಧಾರವಾಗಿ ತೆಗೆದುಕೊಂಡು ನಾಲ್ವರನ್ನ ಬಂಧಿಸಿರೋದು. ಈ ವಿಚಾರ ಪಕ್ಕಾ ಸಿನಿಮಾ ಸ್ಟೈಲ್ ನಲ್ಲಿದೆ. ಅಂದ್ರೆ ಸಂದೀಪ್ ಶೇಟ್ ಅನ್ನುವಂತ ವ್ಯಕ್ತಿ ರಿಯಲ್ ಎಸ್ಟೇಟ್ನವರು, ಕಿಶೋರ್ ಸೇಠ್ ಅಂತ, ಸಾರಿ ಕಿಶ ಕಿಶೋರ್ ಸೇಠ್ ಅನ್ನುವಂತ ವ್ಯಕ್ತಿ, ಆತನಿಗೆ ನಾನೂರು ಕೋಟಿ ರೂಪಾಯಿ ಬೇರೆ ಎಲ್ಲೋ ಅವ್ಯವಹಾರನೋ ಅಕ್ರಮನೋ ಏನೋ ಎತ್ತೋ ಅದಕ್ಕೆ ಡಾಕ್ಯುಮೆಂಟ್ ಇಲ್ಲ. ಆದ್ರೆ ಆ ಹಣ ಬರ್ಬೇಕಾಗಿತ್ತು. ಬರುವಂತ ಸಂದರ್ಭದಲ್ಲಿ ಹಣ ಏಕಾಏಕಿ ನಾಪತ್ತೆಯಾಗಿದೆ. ನಂತರದಲ್ಲಿ ಅವರ ಸ್ನೇಹಿತರ ಮೇಲೆ ಡೌಟ್ ಪಟ್ಟಿದ್ದಾರೆ, ಈತನೇ ಎಲ್ಲೋ ಹಣವನ್ನ ಬಚ್ಚಿಟ್ಟಿದ್ದಾನೆ ಅಂತ. ಹಾಗಾಗಿ ಇಷ್ಟೆಲ್ಲ ಡೌಟ್ ಪಟ್ಕೊಂಡು ಕಿಡ್ನಾಪ್ ಮಾಡಿಸಿದ್ದಾರೆ, ಚಿತ್ರಹಿಂಸೆ ಕೊಟ್ಟಿದ್ದಾರೆ. ಬಟ್ ಆತನ ಗೊತ್ತಿಲ್ಲ. ಅದಾದ ನಂತರದಲ್ಲಿ ಸಂದೀಪ್ ಅನ್ನುವಂತ ವ್ಯಕ್ತಿ ಕಿಶೋರ್ನ ಮೇಲೆ ದೂರ್ ಕೊಟ್ಟಿದಾರಲ್ಲ, ಇಷ್ಟೆಲ್ಲಾ ಬೆಳವಣಿಗೆಯ ನಂತರ ಪೊಲೀಸರಿಗೆ ಡೌಟ್ ಬಂದಿರೋದು. ವಿಚಾರದ ಬೆನ್ನತ್ತಿ ನಾಲ್ವರನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಇಬ್ಬರ ಮೇಲೆ ಡೌಟ್ ಇದೆ.
कर्नाटक मार्गे बालाजी. जय शिवराय, जय भीम. मी संदीप पाटील नाशिकवरून बोलतोय. आज एका मोठ्या रॉबरीचा खुलासा करतोय. कर्नाटकमध्ये चोरला घाटामध्ये चारशे करोडची झालेली एक मोठी रॉबरी. सोळा ऑक्टोबर रोजी चोरला घाटामध्ये रात्रीच्या वेळेस दोन कंटेनरमध्ये चारशे करोड रुपये जे गोव्यातून कर्नाटक मार्गे बालाजी बालाजी ट्रस्टला जात असताना चोरला घाटात रात्रीच्या वेळेस लुटले गेले. त्यामध्ये दोन हजाराच्या जुन्या नोटा होत्या. ते ज्या आरोपींनी लुटले त्या आरोपींनी लुटल्यानंतर त्या आरोपी त्या नोटांचा मूळ मालक म्हणजे ठाण्यातील एक मोठा बिल्डर किशोर सावळा, ते चारशे करोड रुपये त्यांचे होते. त्या आरोपी त्यांनी दुसऱ्या दिवशी त्या किशोर सावळा यांना व्हॉट्सअप कॉल करत ते चारशे करोडच्या बदल्यात नवीन नोटा शंभर करोड रुपयाची मागणी केली. तर त्या आरोपी जे होते ते किशोर सावळाला शंभर कोटीची मागणी हे माझ्या नावाने करत होते. म्हणजे किशोर सावळाला व्हॉट्सअप कॉल करत सांगत होते की आम्ही मी संदीप पाटील आहे, हे हे तुमचे कंटेनर चारशे करोडचे मी लुटले आहे, तुम्हाला हे तुमचे जुन्या नोटा चारशे करोड पाहिजे पाहिजे असल्यास तुम्ही मला नवीन नोटा शंभर करोड रुपये द्या.
त्यावेळी त्या आरोपी काही दिवस फक्त किशोर सावळाला व्हॉट्सअप कॉल करत शंभर कोटीची मागणी करत होते. व
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ಸಂಜಯ್. ಸಂಜಯ್, ಇಡೀ ದೇಶದ ಅಪರಾಧದ ಇತಿಹಾಸ ನೋಡಿದ್ರೆ ಬೆಚ್ಚಿ ಬೀಳಿಸುವಂತಹ ಅತಿ ದೊಡ್ಡ ದರೋಡೆ ಪ್ರಕರಣ ಇದು. ಅಂದ್ರೆ ಕರ್ನಾಟಕ, ಗೋವಾ, ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟಂತಹ ದರೋಡೆ ಇದೆಲ್ಲವೂ ಕೂಡ ಯಾವ ರೀತಿ ಬೆಳಕಿಗೆ ಬಂತು ಅನ್ನೋದಾಗಿ ಕೂಡ ನೋಡ್ತಾ ಇದ್ವಿ. ಯಾವ ರೀತಿ ಪ್ರಕರಣದ ಬೆನ್ನತ್ತಿದ್ದಾರೆ ಪೊಲೀಸರು, ಏನೇನು ಬೆಳವಣಿಗೆ ಆಗಿದೆ ಸಂಜಯ್?
ಆ ದಯಾನ, ಏನು ದೇಶವೇ ಬೆಚ್ಚಿ ಬೀಳಿಸುವಂತಹ ಪ್ರಕರಣ. ಯಾಕಂತ ಹೇಳಿದ್ರೆ ಒಂದಲ್ಲ ಎರಡಲ್ಲ ನಾನೂರು ಕೋಟಿಯಷ್ಟು ಇಲ್ಲಿ ದರೋಡೆ ಆಗಿದ್ದಂಥದ್ದು. ನೀವು ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಲ್ಲಿ ನೋಡೋದಾದ್ರೆ ಕೇವಲ ಅಂದ್ರೆ ಹತ್ ಏಳು ಕೋಟಿ ಒಂದು ಎ ಟಿ ಗೆ ಆ ತುಂಬಿಸಲು ಹಣವನ್ನ ತುಂಬಿಸ ಹೋಗ್ತಿದ್ದಂತಹ ವಾಹನವನ್ನ ಅಡ್ಗಟ್ಟಿ ಏಳು ಕೋಟಿ ಆ ಹಣವನ್ನ ಕಳ್ತನವನ್ನ ಮಾಡಿದ್ರು. ಆ ಕೇಸನ್ನ ಕಂಪೇರ್ ಮಾಡಿದ್ರೆ ಬಹುದೊಡ್ಡ ದರೋಡೆ ಅಂತಾನೆ ಹೇಳ್ಬೋದು. ಏನು ಗುಜರಾತ್ ನಿಂದ ಮಹಾರಾಷ್ಟ್ರಕ್ಕೆ ಕರ್ನಾಟಕದ ಮೂಲಕ ಏನು ಹಣವನ್ನ ಸಾಗಿಸ್ತಾ ಇದ್ರು ಅಂತ ಸಂದರ್ಭದಲ್ಲಿ ಏನು ನಾಗ್ಪುರದ ಚೋರ್ಲೋ ಘಾಟ್ ನಲ್ಲಿ ಹೈಜಾಕ್ ಅನ್ನ ಮಾಡಿದ್ರು. ಆ ಈ ಸಂಬಂಧ ಏನು ಏನು ಅಲ್ಲಿಯ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳು ಮತ್ತೆ ಪೊಲೀಸ್ ಅಧಿಕಾರಿಗಳು ಎಲ್ಲ ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತಹ ರಾಜ್ಯಗಳು ಅಂದ್ರೆ ಗೋವಾ ಇರ್ಬೋದು, ಕರ್ನಾಟಕ ಇರ್ಬೋದು, ಮತ್ತೆ ಗುಜರಾತ್ ಇರ್ಬೋದು, ಎಲ್ಲಾ ರಾಜ್ಯಗಳಿಗೆ ಈಗ ಪತ್ರ ಬರೆದು ಇದ್ರ ಬಗ್ಗೆ ತನಿಖೆಯನ್ನ ಮಾಡಿ ಮಾಡಿ ಇದನ್ನ ಎಸ್ I T ಯನ್ನ ಮಾಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಈಗಾಗಲೇ ತೀರ್ಮಾನವನ್ನ ಮಾಡಿರುವಂತದ್ದು. ಇನ್ನು ಪ್ರಕರಣದ ವಿಚಾರಕ್ಕೆ ಬಂದ್ರೆ ಈಗಾಗಲೇ ನಾಲ್ಕು ಜನರನ್ನ ಆ ಬಂಧನವನ್ನ ಮಾಡಿರುವಂತದ್ದು. ಅಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನು ಕಿಶೋರ್ ಅನ್ನೋರ್ಗೆ ಈ ಒಂದು ಹಣ ಅಂದ್ರೆ ಎರಡು ಕಂಟೈನರ್ ಏನು ನಾನೂರು ಕೋಟಿ ಇತ್ತು, ಈ ಒಂದು ಸೇರುತ್ತೆ. ಈ ಒಂದು ಹಣವನ್ನ ಏನು ನಾಗ್ಪುರದ ಚೋರ್ಲಾ ಘಾಟ್ ಇತ್ತು ಅಲ್ಲಿ ಸಾಗಿಸುವಂತ ಸಂದರ್ಭದಲ್ಲಿ ಹೈಜಾಕ್ ಅನ್ನ ಮಾಡಿರ್ತಾರೆ. ಆ ಆ ಒಂದು ವೇಳೆಯಲ್ಲಿ ಪೊಲೀಸರಿಗೆ ಒಂದಿಷ್ಟು ಆ ಕಷ್ಟಗಳಾದಂಥದ್ದು. ಯಾಕಂತ ಹೇಳಿದ್ರೆ ಆ ಒಂದು ಪ್ರದೇಶ ಏನಿದೆ, ಏನು ಚೋರ್ಲಾ ಘಾಟ್, ನಾಗ್ಪುರ್ನ ಚೋರ್ಲಾ ಘಾಟ್ ಏನಿದೆ, ಇದು ಆ ನಿರ್ಜನ ಪ್ರದೇಶ ಮತ್ತೆ ಯಾವುದೇ ರೀತಿಯ ನೆಟ್ವರ್ಕ್ ಸಿಗಲ್ಲ ಆ ಒಂದು ಘಾಟ್ ಪ್ರದೇಶದಲ್ಲಿ. ನಿಮ್ಗೆ ಸಾಮಾನ್ಯವಾಗಿ ಮಲ್ನಾಡ್ ಆ ರೇಂಜ್ ಅಲ್ಲಿ ನೋಡೋದಾದ್ರೆ ಯಾವುದೇ ರೀತಿ ನೆಟ್ವರ್ಕ್ ಗಳು ಅವೈಲಬಲ್ ಇರಲ್ಲ. ಆ ಒಂದು ಸಂದರ್ಭದಲ್ಲಿ ಹೈಜಾಕ್ ಅನ್ನ ಮಾಡಿರುವಂತದ್ದು ಪೊಲೀಸರಿಗೆ ತಲೆ ಕೆಡಿಸಿದಂತದ್ದು. ಅಂದ್ರೆ ಆ ಯಾವುದೇ ರೀತಿಯ ನೆಟ್ವರ್ಕ್ ಅಂದ್ರೆ ಸಾಕಷ್ಟು ಕೇಸ್ಗಳು ಒಂದು ಫೋನ್ ನೆಟ್ವರ್ಕ್ ಮತ್ತೆ ಅವರ ಸಂಪರ್ಕ ಏನಿತ್ತು ಇದ್ರ ಮೇಲೆ ಹೋಗುವಂತದ್ದು. ಆದ್ರೆ ಈ ಒಂದು ಪ್ರಕರಣದಲ್ಲಿ ಆ ಫೋನ್ ನೆಟ್ವರ್ಕ್ ಇಲ್ಲದ ಕಾರಣ ಸಾಕಷ್ಟು ತಲೆಯನ್ನ ಕೆಡ್ಸ್ಕೊಂಡು ಆ ಕಾರ್ಯಾಚರಣೆಯನ್ನ ಮಾಡಿದ್ರು. ಸದ್ಯ ಈಗ ನಾಲ್ಕು ಜನರನ್ನ ಅಲ್ಲಿ ಆ ಏನು ಬಂಧಿಸಿರುವಂತದ್ದು. ಮತ್ತೆ ಇನ್ನೊಂದು ಅಚ್ಚರಿ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಏನು ಆ ದುಡ್ಡಿನ ಮಾಲೀಕ ಇದ್ರು ಅಂದ್ರೆ ಕಿಶೋರ್ ಏನಿದ್ರು, ಇವರು ಆ ಒಂದು ವ್ಯಕ್ತಿ ಅಂದ್ರೆ ಅದನ್ನ ಸಾಗಿಸ್ತಾ ಇದ್ದಂತಹ ವ್ಯಕ್ತಿ ಏನಿರ್ತಾರೆ ಅವರ ಸಂದೀಪ್ ಅವರನ್ನ ಒತ್ತೆಯಾಳಾಗಿಟ್ಕೊಂಡು ಅಂದ್ರೆ ಅವನ ಮೇಲೆ ಅನುಮಾನವನ್ನ ಪಟ್ಟು ಒತ್ತೆಯಾಳಾಗಿಟ್ಕೊಂಡು ಅಲ್ಲೂ ಕೂಡ ಚಿತ್ರಹಿಂಸೆ ಕೊಟ್ಟಿರುವಂತದ್ದು ಮತ್ತೆ ಅವರಿಗೆ ಟಾರ್ಚರ್ ಅನ್ನ ಮಾಡಿರುವಂತಹ ಒಂದು ವಿಷಯ ಕೂಡ ಬೆಳಕಿಗೆ ಬರ್ತಾ ಇರುವಂತದ್ದು ಡಯಾನ.
Thank you Sanjay ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಅಂದ್ರೆ ಅವರು ಹಣವನ್ನ ತಗೊಂಡು ಹೋಗಿದ್ರ ಇಲ್ವಾ ಗೊತ್ತಿಲ್ಲ, ಒಂದು ಡೌಟ್. ಯಾಕಂತೇಳಿದ್ರೆ ಸ್ನೇಹಿತರೆ ಅಲ್ವಾ, ಹಾಗಾಗಿ ಅವ್ರನ್ನ ಎಸ್ಕೇಪ್ ಮಾಡ್ಕೊಂಡು ಹೋಗಿ ಒಂದೂವರೆ ತಿಂಗಳ ಕಾಲ ಟಾರ್ಚರ್ ಕೊಟ್ಟಿದ್ದಾರೆ. ಆ ಟಾರ್ಚರ್ ಅನ್ನ ತಡ್ಕೊಳಕ್ಕಾಗದೆ ಪೊಲೀಸ್ ಸ್ಟೇಷನ್ಗೆ ಬಂದು ಹೀಗೀಗೆ ವಿಚಾರ ಅಂತ ಹೇಳಿದ ನಂತರದಲ್ಲಿ ಪೊಲೀಸರು ಕೂಡ ಈ ಪ್ರಕರಣದ ಬೆನ್ನತ್ತಿ ಈಗಾಗಲೇ ನಾಲ್ಕು ಜನ ಆರೋಪಿಗಳನ್ನ ಕೂಡ ಅರೆಸ್ಟ್ ಮಾಡಿದ್ದಾರೆ. ಇನ್ನೂ ಇಬ್ಬರು ಆರೋಪಿಗಳು ಎಸ್ಕೇಪ್ ಆಗಿದ್ದಾರೆ. ಅವ್ರನ್ನ ಅರೆಸ್ಟ್ ಮಾಡಿದ ನಂತರದಲ್ಲಿ ಏನೇನು ಬೆಳವಣಿಗೆ ಆಗುತ್ತೆ? ಯಾಕಂತ ಹೇಳಿದ್ರೆ ಈ ಪ್ರಕರಣವನ್ನ ನೋಡೋದಾದ್ರೆ ಅಪರಾಧದ ಪ್ರಕರಣದಲ್ಲಿ ಅಚ್ಚರಿ ಆಗತ್ತೆ, ಅದ್ರ ಜೊತೆಗೆ ಬಹಳ ಭಯ ಬೀಳಸ್ತ ಬೀಳ್ಸತ್ತೆ. ಯಾಕಂದ್ರೆ ಟೆಕ್ನಾಲಜಿ ಕೂಡ ಅಷ್ಟೊಂದು ಇಂಪ್ರೂವ್ ಆಗಿದ್ರು ಇಷ್ಟೆಲ್ಲ ಸಮಸ್ಯೆಗಳು ಯಾಕೆ ಉದ್ಭವ ಆಗತ್ತೆ ಅನ್ನುವಂತ ಪ್ರಶ್ನೆಗಳು ಕೂಡ ಮೂಡ್ತಾ ಇರೋದು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಮಾತನಾಡಿದ್ದಾರೆ, ನೋಡ್ಕೊಂಡು ಬರೋಣ.
ಮಹಾರಾಷ್ಟ್ರ ಪೊಲೀಸ್ನವರು ನಮ್ಮ ಪೊಲೀಸ್ನವರಿಗೆ ಪತ್ರ ಬರೆದಿದ್ದಾರೆ. ಅದರ ಬಗ್ಗೆ ಹೆಚ್ಚು ಮಾಹಿತಿಯನ್ನು ಕೂಡ ನಾನು ಕೇಳಿದ್ದೇನೆ. ಯಾಕೆಂದರೆ ಅದು ಇನ್ನೂ ಇನಿಷಿಯಲ್ ಸ್ಟೇಜಸ್ಸಲ್ಲಿದೆ, ನಮಗೆ ಮಾಹಿತಿಗಳು ಸರಿಯಾಗಿ ಇನ್ನೂ ಸಿಕ್ಕಿಲ್ಲ. ಮಾಹಿತಿ ಬಂದ ಮೇಲೆ ನಾವು ನಾವೇನು ಕ್ರಮ ತಗೋಬೇಕು, ನಮ್ಮ ಇನ್ವಾಲ್ವ್ಮೆಂಟ್, ನಮ್ಮ ರಾಜ್ಯದ ಪೊಲೀಸ್ ಇನ್ವಾಲ್ವ್ಮೆಂಟ್ ಎಷ್ಟು ಏನಿರುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ. ಅದನ್ನು ಪರಿಶೀಲನೆ ಮಾಡಿ ನನಗೆ ಮಾಹಿತಿ ಕೊಡಿ ಅಂತೇಳಿ ಕೇಳಿದ್ದೇನೆ.
ಏನೋ ಹೆಲ್ಪ್ ಕೇಳಿದಾರ ಸರ್ ಲೆಟ್ರಲ್ಲಿ ಮಹಾರಾಷ್ಟ್ರದವರು ಅಥವಾ?
ಹೆಲ್ಪ್ ಮಾಹಿತಿ ಕೊಟ್ಟಿದ್ದಾರೆ, ಅಂದರೆ ಮುಂದೆ ಇನ್ವೆಸ್ಟಿಗೇಷನ್ ಮಾಡುವಾಗ ನಮ್ಮ ಸಹಕಾರನೂ ಬೇಕಾಗ್ತದೆ ಅನ್ನೋ ರೀತಿಯಲ್ಲಿ ಕೇಳಿದ್ದಾರೆ. ಅದು ಬಿಟ್ಟರೆ ಬೇರೆ ಇನ್ನೇನು ಸದ್ಯಕ್ಕೆ ಏನೂ ಇದಿಲ್ಲ. ಇಲ್ಲ, ಮಹಾರಾಷ್ಟ್ರ ಪೊಲೀಸ್ನವರು.